ಒಂದ್ ನಿಮಿಷ ಬರ್ರಿ.
ನೀನು ಅವಾಗಿನಿಂದ ಕ್ಯಾಂಡಿಡೇಟ್ ಪಾಸ್.
ಸರ್, ಬರ್ರಿ. ಇಲ್ಲಿ ದಯವಿಟ್ಟು ಏನಾಗಿದೆ ಅಂದ್ರೆ ರಾಜಕೀಯವನ್ನು ಬಳಸಾಕತ್ತಾರ ಇಲ್ಲಿ. ದಯವಿಟ್ಟು ದೊಡ್ಡ ವ್ಯಕ್ತಿಗಳು ಇಲ್ಲಿ ರಿಟರ್ನಿಂಗ್ ಆಫೀಸರ್ ಅವರು ಕೈಗೊಂಬೆಯಾಗಿ ವರ್ತನೆ ಮಾಡಾಕತ್ತಾರ. ಇದ್ರ ಸಂಬಂಧ ನಮ್ಮ ಮೀಡಿಯಾಕ್ಕೆ ಏನ್ ತಿಳಿಸ್ತೇನೆ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದ ರೂಲ್ಸ್ ಆಗ್ಬೇಕು, ಒಂದ ಕಾನೂನು ಆಗ್ಬೇಕು, ಇಲ್ಲಿ ನ್ಯಾಯಯುತವಾಗಿ ಚುನಾವಣೆ ಆಗ್ಬೇಕು. ಇದು ದಯವಿಟ್ಟು ನಾವು ಒಬ್ಬ ಅಭ್ಯರ್ಥಿ, ಬಡ ಅಭ್ಯರ್ಥಿಯಾಗಿ ಇದನ್ನು ಕೈ ಮುಗಿದು ಎಲ್ಲರಿಗೂ ಕೇಳ್ಕೊತೀನಿ. ರಿಟರ್ನಿಂಗ್ ಆಫೀಸರ್ ಇಲ್ಲೇ ಕೈಗೊಂಬೆಯಾಗಿ ವರ್ತನೆ ಮಾಡತ್ತಾರ. ಅವ್ರು ಬಂದು ಇಲ್ಲೇ ನಮ್ಗೆ ಕ್ಷಮೆ ಕೇಳಿ ನಮ್ ತಪ್ಪಾಗಿದೆ ಅಂತ ಹೇಳಿ ಇದು ಸರಿಪಡಿಸೋಕ, ಇಲ್ಲ ನಾವು ಉಗ್ರ ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ.
ಏನೇನ್ ಮಾಡ್ತಾ ಇದಾರೆ ಈಗ?
ಇಲ್ಲ ನೋಡ್ರಿ, ಬೇಕಾದವ್ರನ್ನ ಬಿಟ್ಕೊಂಡು ಅವ್ರು ಎಲ್ಲ ಇದು ಮಾಡಕತ್ತಾರೆ ಇವರು. ಕ್ಯಾಂಡಿಡೇಟ್ ನಮ್ಮನ್ನ ಯಾಕೆ ಹೊರಗೆ ಹಾಕಿದ್ರ? ಇದ್ರ ಬಗ್ಗೆ ಅವ್ರು ಉತ್ತರ ಕೊಡ್ಬೇಕಲ್ಲ.
ಅಲ್ಲಿ ಒಳಗೆ ಹೇಳೋ ಅವಕಾಶ ಇದು ಐತಿ, ಅಲ್ಲಿ ಅವಕಾಶ ಐತಿ ಒಳಗೆ ಹೇಳಕ್ಕೆ.
ನೀವು ಮಾತಾಡ್ಬೇಡ್ರಿ.
ಅವ್ರು ಹೇಳಿ ನಮ್ಗೆ.
ಅವಾಗಿಂದ ಅಡ್ಡಾಡಕೊಂಡ ನೋಡ್ರಿ ಸರ್, ಅಲ್ಲಿ ಹೊಂಟ ನೋಡ್ರಿ, ಟವಲ್ ಹಾಕೊಂಡು ಬೆಳೆಯೋದು. ಏನಲ್ರಿ ಒಳಗೆಲ್ಲ ಹೇಳಕ್
ಸರ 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 ಏನ್ರಪ್ಪ ಹೊರಗೆ ಬಿಡ್ಬೇಡ್ರಿ. ಕ್ಯಾಂಡಿಡೇಟ್ ಹೊರಗ್ರಿ.
ಹೊರಗೆ ಹಾಕ್ಬಿಟ್ಟಿದ್ರೆ ಅದು ಪೂರ ಅಲ್ಲ, ಈಗ ಸರ್ ಅದು.
ಎಲ್ಲಾರು ಹೊರಗೆ ಹಾಕಿ. ಗದ್ದಲ ಆಗ್ಬಾರ್ದು ಅಂತಂದ್ರ ದಯವಿಟ್ಟು ಏನ್ ಸಿಬ್ಬಂದಿ ನೀವು ಚೀಟಿ ಹೊಡೆದಾರಲ್ಲ, ಆ ಚೀಟಿಗಳನ್ನು ಇಲ್ಲಿ ಹೊರಗೆ ಹಾಕ್ರಿ, ಹೊರಗೆ
ಇಲ್ಲ ಅಂದ್ರೆ ಗದ್ದಲ ಆಕೈತೆ, ಚೇಂಜ್ ಮಾಡ.
ಇಲ್ಲ ಆಗಲ್ಲ ಅದು. ಗದ್ದಲ ಹೊರಗೆ
ಹೊರಗೆ ಹಾಕ್ರಿ.
ಇಮಿಡಿಯೇಟ್ಲಿ ಆಗ್ಬೇಕದು. ಇಮಿಡಿಯೇಟ್ಲಿ, ಇಮಿಡಿಯೇಟ್ಲಿ ಆಗ್ಬೇಕ. ಹೊರಗೆ ಕಳ್ಸಿ, ಹೊರಬರ್ರಿ.
ಚೀಟಿಯಲ್ಲಿ ಹೊರಗೆ ಹಾಕ್ರಿ ಅವ್ರು.
ಅವ್ರನ್ನ ಹೊರಗೆ ಹಾಕ್ರಿ, ಮತ್ತೆ ಚೀಟಿ ಕೊಡೋರ್ನ ಅಲ್ಲಿ ಇಡಬಾರ್ರಿ ಅವ್ರಿಗೆ.
ಇಲ್ಲಿ ತಗೊಂಡ್ ಹೋಗ್ರಲ್ಲ. ಏ ರಾಘು, ಚೀಟಿ ಎಲ್ಲಿಂದ ಒಯ್ಲಿ?
ಅದು ಬಂದ್ ಮಾಡ್ಸ, ಟೇಬಲ್ ಬಂದ್ ಮಾಡ್ಸಕ. ಎರಡು ಟೇಬಲ್ ಹೊರಗೆ ಹಾಕ್ಬೇಕು. ಎರಡು ಟೇಬಲ್ ಹೊರಗೆ ಹಾಕಿ. ಎಲ್ಲಾರ್ಗು ಒಂದ ರೂಲ್ಸ್, ಇಲ್ಲಿ ಯಾರಿಗೂ ರೂಲ್ಸ್ ಇಲ್ಲ.
ಏ ಚೀಟಿ ಹೊರಗೆ ಹೊರಗೆ ಹಾಕ್ರಿ ಅವ್ರನ್ನ.
ರಾಜ, ಏ ರಾಜ, ಬಾರೆ, ಹೊರಗ್ ಬಾ, ಹೊರಗ್ ಬಾ, ನೀನ್ ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ, ರಾಜು, ಹೊರಗ್ ಬಾ.
ಏನ್ರಿಪ್ಪ? ಆಫೀಸಲ್ಲಿ.
ನಡಿ ಯಜಮಾನ, ಓಟ್ ಅದ ನಿಮ್ದು? ಹೋಗಿರ ಇಲ್ಲ? ಆಯ್ತು ನೋಡ್ರಿ, ಇವ್ರ ಆ ಕಡೆ ಗೆಲ್ಲಿ ಬಿಟ್ಟು ಗಾಡಿ ಆ ಕಡೆ ಯಾರು ತಗೋಂಗಿಲ್ಲ. ಆ ಕಡೆ ಲೈನ್ ಬಿಟ್ಟು ಆ ಕಡೆ ಹೋಗಿ. ಬಾ ಯಜಮಾನ, ನಿಮ್ಗೆ ಹೇಳಾಗೈತೆ. ನಡ್ರಿ, ಏನ್ ತಲೆ ಕೆಡಿಸ್ಕೊಬೇಡ್ರಿ. ಓಟ್ ಐತಾ? ಓಟ್ ಐತನಪ್ಪ? ಬಂದ್ ಅಲ್ಲಿ ಒಳಗ್ ಕಳಿಸ್ತೀನಪ್ಪ. ಬೇಡ ಅವ್ರು. ಸಿಟಿಯಲ್ಲಿ ಮಾಡ್ತಾರ ಅವ್ರು. ಗೆರೆ ಬಿಟ್ಟು ಆ ಕಡೆ ಇಟ್ಬಿಡಿ. ನೀವು ಓಟ್ ನಡ್ರಿ. ಅವ್ರು ಅವ್ರು ಇರ್ತಾರ, ಅವ್ರು ಹೋಗ್ಬೇಕಟ್ಟ. ಓಟ್ ಯಾರು ಇದ್ರು ಅವ್ರು ಒಬ್ರ ಹೋಗ್ಬೇಕು, ಉಳ್ದವ್ರು ಯಾರು ಹೋಗಕ್ ಆಗಂಗಿಲ್ಲ ಅಲ್ಲಿ. ನಿಮ್ದು ಓಟ್ ಐತನ್ರಿ ಯಜಮಾನ್ರ? ಅಲ್ಲಿ ತೋರ್ಸ್ರಿ ಇಲ್ಲಿ. ಇಲ್ಲಿ ಒಂದ್ ಚೀಟಿ, ಈ ಚೀಟಿ ಐತಲ್ಲ ಇಲ್ಲಿ. ಏ ಯಜಮಾನ, ಬಾಯಿಲೆ ತಗೊಂಡ್ರ ತೋರ್ಸ್ ಕಳಿಸಿಲ್ಲ. ಚೀಟಿ ಅಲ್ಲಿ ಮಾಡ್ಕೊಂಡ್ರೆ
ಏನು ಇಂದೂರಿನ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಏನು ಚುನಾವಣೆ ಇವತ್ತು ನಡೀತಾ ಇತ್ತು. ಈ ಒಂದು ಚುನಾವಣೆಯಲ್ಲಿ ಇಲ್ಲಿನ ರಿಟರ್ನಿಂಗ್ ಆಫೀಸರ್ ಏನಿದ್ದಾರೆ, ಇವರು ಸಾಕಷ್ಟು ಅವಾಂತರಗಳನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ರೂಲ್ಸ್ಗಳನ್ನ ಇಲ್ಲಿ ಯಾವೊಂದು ರೂಲ್ಸ್ಗಳು ಇಲ್ಲಿ ಯಾವುದೊಂದು ರೂಲ್ಸ್ಗಳನ್ನ ಇಲ್ಲಿ ಫಾಲೋ ಮಾಡಲೇ ಇಲ್ಲ. ಹಾಗಾಗಿ ಇಲ್ಲಿ ಏನು ಮತದಾರರಿದ್ದಾರೆ ಅವರೆಲ್ಲ
ಓಟ್ ಇದ್ದವ್ರು ಮಾತ್ರ ಬಿಡಬೇಕು, ಉಳ್ದವ್ರು ಯಾರು ಬರಂಗಿಲ್ಲ. ಮತ್ತೆ ಹೇಳ್ತೀನಿ, ಓಟ್ ಇದ್ದವ್ರು ಯಾರಾದ್ರೂ ಹೋಗ್ರಿ. ವಯಸ್ಸಾದವ್ರಿಗೆ ಒಬ್ರ.
ನಿಂದೇನ್ ಯಜಮಾನ? ಒಳಗ್ ಹೋಗ್ಬಿಡು, ಕುಂತ್ಬಿಡಿ ಇವತ್ತು ಒಂದ್ ದಿವ್ಸ, ಏನಾಗುದು? ಹಾ, ಒಳಗ್ ಕುಂತ್ಬಿಡಿ ಇವತ್ತು ಒಂದ್ ದಿವ್ಸ. ಏ ಯಜಮಾನ, ಚೀಟಿ ತಗೊಂಡಿ? ಹಾ, ತಗೋಬರ್ರಿ ಚೀಟಿ ತಗೋ. ಏ, ಅವ್ರ ಚೀಟಿ ಕೊಡಪ್ಪ, ಅವ್ರು ಯಾರು ಚೀಟಿ ಕೊಡಿ ಅವ್ರು.
ಏನ್ ರಿಟರ್ನಿಂಗ್
ಬಿಡು, ಯಾರು ಚೀಟಿ ಇಲ್ಲ ಹೊರಗಡೆ ಹೋಗಿ. ನೀವು ಹೇಳೋದೆಲ್ಲ ಎಲ್ಲ ನೀವು ಆಮೇಲೆ ನಾಳೆ ಸಮಸ್ಯೆ ಆದ್ರೆ ನಿಮ್ಮನ್ನ ಹೊಣೆಗಾರ ಮಾಡ್ತೀನಿ ನಾನು. ನಾನು ಆ ಸ್ಥಿತಿಯಾಗಿ ಬಿಡುದಿಲ್ಲ. ನಿಮ್ಗೆ ಹೇಳ ಬಂದೀನಿ, ಗೌರ್ಮೆಂಟ್ ಫೀಸ್ ತುಂಬರ್ರಿ ಅಂತ ಹೇಳಿ. ಇಲ್ಲಪ್ಪ, ಬೈಕ್ ನಗರ ಬರ್ಬೇಕಲ್ಲ.
ಬೈಕ್ ಮೇಲೆ ಹತ್ತಾಕ ಬರಕಿಲ್ಲ.
ಹಾ, ಆಯ್ತು, ಕರ್ಕೊಂಬರ್ರಿ.
ಅದಕ್ಕೆ ನಾವು
ಅದು ಮುಗಿಸ್ಲ. ನೀವು ಒಬ್ರು ಹೋಗ್ಬೇಕು, ಅವ್ರು ಒಬ್ರು ಬರ್ತಾರ, ಇಬ್ರು ಬೇಕು?
ಇಲ್ಲ, ಅವರೇ ಒಬ್ಬರು ಬರ್ತಾರೆ ಸರ್, ತಂದೆಯವ್ರದ್ದು ಒಬ್ಬರು ಬರ್ತಾರೆ.
ಒಂದ್ 2 ನಿಮಿಷ ಗಾಡಿ, ಒಂದ್ 2 ನಿಮಿಷ ತಡಿ, ನಿನಗೆ ಹಾಕಿಸ್ ಕಳಿಸ್ತೇನೆ.
ಹಾ, ಆಯ್ತು ಸರ್, ಆಯ್ತು. ಆಯ್ತು ಸರ್, ಆಯ್ತು.
ಏ, ಅವ್ರಿಗೆ ಕಳಿಸಪ್ಪ ಅವ್ರಿಗೆ. ನೀವು ಒಂದ್ ಸ್ವಲ್ಪ ಹಿಂದಕ್ಕೆ ತೋರ, ಗಾಡಿ ಹೊರಗೆ ಹಾಕ್ತೀನಿ.
ಸರ್, ಹಿಂದೆ ಆಯ್ತು ಸರ್.
ಫೋನ್ ಇಲ್ಲ.
Audio Jungle.